ಸೊ ಈ ಬೇಡಿಕೆ ಹಳೆಯದು. ಮುಕುಡಪ್ಪ ಅವ್ರು ಮಾತಾಡೋದನ್ನ ತಾವು ಕೇಳಿಸ್ಕೊಂಡ್ರಿ. ಈ ಕಾಂಗ್ರೆಸ್ ಸರ್ಕಾರದಿಂದ ಆಗೋದಿಲ್ಲ, ಆದ್ರೆ ಬಿಜೆಪಿ ಸರ್ಕಾರದಿಂದಲೇ ಆಗಬೇಕು. ಹಾಗಾಗಿ ಮುಂದಿನ ಸಾಲ ನಾವು ಕುರುಬ ಸಮುದಾಯದವರು ಈ ಕಾಂಗ್ರೆಸ್ಗೆ ಓಟ್ ಹಾಕಲ್ಲ, ನಾವು ಬಿಜೆಪಿಯನ್ನ ಗೆಲ್ಲಿಸ್ತೀವಿ.
ಅಲ್ಲ, ಈಗ ಎರಡು ಮೂರು ವಿಚಾರಗಳನ್ನ ನಾನು ಬಹಳ ಸ್ಪಷ್ಟಪಡಿಸ್ತೀನಿ. ಒಂದು, ಈ ಸಮುದಾಯ ಯಾರು ವೋಟ್ ಹಾಕ್ಬೇಕು ಯಾರು ವೋಟ್ ಹಾಕ್ಬಾರ್ದು ಅಂತ ಹೇಳೋ ಅಂತ ಲೀಡರ್ ನಾನಲ್ಲ, ಮೊದಲನೇದು. ಎರಡನೇದಾಗಿ ನೀವು ಕೇಳಿದ್ರಿ ಕುರುಬ ಸಮುದಾಯಕ್ಕೆ ST ಸಂಬಂಧಪಟ್ಟಂಗೆ ಯಾವ ರೀತಿಯಾದಂಥ ಪರಿಸ್ಥಿತಿ ಇದೆ ಅಂತೇಳಿ. ಇದು ನೋಡಿ ಈಗ ಏನಾಗ್ಬಿಟ್ಟಿದೆ, ಕೆಲವರು ಇದನ್ನ ರಾಜಕೀಯ ಲಾಭಕ್ಕೋಸ್ಕರ ಅವ್ರಿಗೆ ಬಾಯಿಗೆ ಬಂದಂಗೆ ಅವ್ರ ತೆವಲಿಗೆ ಯಾರ್ಯಾರಿಗೆ ಏನೇನು ಬೇಕೋ ಆ ರೀತಿಯಾದಂತ
ಅಂದ್ರೆ ಸಿದ್ದರಾಮಯ್ಯನವ್ರಿಗೆ ಅದಿದೆ ಅಂತನಾ?
ನಾನು ಹೇಳ್ತಾ ಇದ್ದೀನಿ, ನಾನು ಕಂಪ್ಲೀಟ್ ಮಾಡ್ಬಿಡ್ತೀನಿ, ಆಮೇಲೆ ನಿಮ್ದು ಏನೇ ಪ್ರಶ್ನೆ ಇದ್ರು ನಾನು ಉತ್ತರ ಕೊಡ್ತೀನಿ. ನೋಡಿ, 2019-20ರಲ್ಲಿ ಈಶ್ವರಪ್ಪ ಅವರ ನೇತೃತ್ವದಲ್ಲಿ, ಕಾಗಿನೆಲೆ ಜಗದ್ಗುರುಗಳಾದಂಥ ನಿರಂಜನಾನಂದ ಅವರ ಪುರಿ ನೇತೃತ್ವದಲ್ಲಿ ನಾವು ದಾವಣಗೆರೆಯಿಂದ ಬೆಂಗಳೂರು ತನಕ ಪಾದಯಾತ್ರೆ ಮಾಡ್ಕೊ ಬಂದಂತ ಸಂದರ್ಭದಲ್ಲಿ ಅವತ್ತಿದ್ದಿದ್ದು ಯಾರು ಗೌರ್ಮೆಂಟು? ಬೊಮ್ಮಾಯಿ ಅವ್ರ ಗೌರ್ಮೆಂಟ್. ಅವತ್ತು ವೇದಿಕೆ ಮೇಲೆ ನಾನು ನಿಮ್ಮ ಫೋಟೋಗಳು ಕಳಿಸ್ಕೊಡ್ತೀನಿ. ಅವತ್ತು ವೇದಿಕೆ ಮೇಲೆ ಸುಮಾರು 7 ಲಕ್ಷ ಜನರ ಮಧ್ಯೆ ಬಂದು ಆರ್ ಅಶೋಕ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟು ಹೋಗ್ತಾರೆ, ನಾವು ನಿಮ್ಮ ಬೇಡಿಕೆಗಳಿಗೆ ಸ್ಪಂದಿಸಿ ಈ ರೀತಿಯಾದಂತ ಇದನ್ನ ಕುಲಸ್ಥಾತನ ಅಧ್ಯಯನ ಮಾಡಿ ಇದನ್ನ ಕೇಂದ್ರಕ್ಕೆ ಶಿಫಾರಸು ಮಾಡ್ಕೊಡ್ತೀವಿ ಅಂತ ಹೇಳಿರ್ತಾರೆ. ಅದರಂತೆ ಮಾರ್ಚ್ 2023ರಂದು ಕೊನೆಯ ಕ್ಯಾಬಿನೆಟ್ ಯಾರ್ದು? ಸನ್ಮಾನ್ಯ ಬೊಮ್ಮಾಯಿರವರದು. ಆ ಕ್ಯಾಬಿನೆಟ್ ನಿರ್ಣಯದಂತೆ ಶಿಫಾರಸು ಸಹ ಮಾಡ್ತಾರೆ. ಎಲ್ಲಿಗೆ? ಕೇಂದ್ರಕ್ಕೆ ಶಿಫಾರಸು ಮಾಡಬೇಕು. ರಾಜ್ಯಕ್ಕೆ ಯಾವುದೇ ರೀತಿಯಾದಂತಹ ಸ್ಟೇಟಸ್ ಇದು ST ಕೊಡಬೇಕಾ ಕೊಡಬಾರ್ದು ಅನ್ನೋಂತ ಯಾವುದೇ ರೀತಿಯಾದಂತಹ ರೈಟ್ಸ್ ರಾಜ್ಯ ಸರ್ಕಾರಕ್ಕೆ ಇಲ್ಲ. ಹಾಗಾಗಿ ಅದು ಶಿಫಾರಸು ಆಗ ಇದು ಒಂದು ಭಾಗ. ಅದಕ್ಕೆ ಮುಂದುವರೆದು ಅದಕ್ಕಿಂತ ಮೊದಲೊಂದು ಘಟನೆ ನಡೆದಿರುತ್ತೆ, ಅದನ್ನು ನಿಮ್ಗೆ ಹೇಳ್ಬಿಡ್ತೀನಿ. 2013ರಲ್ಲಿ ಬಂದಂತಹ ಸಿದ್ದರಾಮಯ್ಯನವರ ಸರ್ಕಾರ 3 ಜಿಲ್ಲೆಯಲ್ಲಿ ಏನು ಯಾದಗಿರಿ ಇರ್ಬೋದು, ಗುಲ್ಬರ್ಗ ಇರ್ಬೋದು, ಮತ್ತೆ ಬೀದರ್, ಈ 3 ಜಿಲ್ಲೆಯಲ್ಲಿ ಅಲ್ಲಿರ್ತಕ್ಕಂಥ ಕುರುಬ ಸಮಾನಾರ್ಥಕ ಪದಗಳು ಮತ್ತೆ ಕುರುಬ ಜಾತಿಯ ಉಪಜಾತಿಗಳಾದಂತಹ ಗೊಂಡ, ರಾಜಗೊಂಡ ಅಂತ ಒಂದು ಕಮ್ಯುನಿಟಿ ಇದೆ. ಆ ಕಮ್ಯುನಿಟಿಗೆ ಮೀಸಲಾತಿ ಕೊಡಿ ಅಂತ ಹೇಳ್ಬಿಟ್ಟು 2015-16ರಲ್ಲೇ ಸಿದ್ದರಾಮಯ್ಯವರು ಕೇಂದ್ರಕ್ಕೆ ಶಿಫಾರಸ್ ಮಾಡಿರ್ತಾರೆ. ಅದು ಇಲ್ಲಿ ತನಕ ಆಗ್ಲಿಲ್ಲ. ಈಗ 2023ರಲ್ಲಿ ಬೊಮ್ಮಾಯಿಯವ್ರು ಕಳಿಸಿರ್ತಕ್ಕಂಥ ಫೈಲು ಇಲ್ಲಿ ತನಕ ಆಗಿರಲಿಲ್ಲ. ಇದೇನಂದ್ರೆ ಈ ರೀತಿ ಇವತ್ತು ಫಸ್ಟ್ ಟೈಮ್ ಬಂದಿರೋದಲ್ಲ ಇದು ವಾಪಸ್ಸು. ಕುಲಸ್ಥಾತನ ಅಧ್ಯಯನ ಮಾಡಿ ಇದಕ್ಕೆ ಬೇಕಾದಂತ ದಾಖಲೆಗಳು ಒದಗಿಸಿ ಅಂತ ಈ ರೀತಿ ಒಂದು 50 ಸತಿ ಬಂದೋಗಿದೆ ಫೈಲ್. ಅದು ಪ್ರತಿ ಸರಿನೂ ಮೇಲಕ್ಕೆ ಹೋಗ್ತದೆ, ಏನೋ ಒಂದು ದಾಖಲೆ ಕೇಳ್ತಾರೆ, ಮತ್ತೆ ಅಲ್ಲಿಂದ ವಾಪಸ್ ಬರುತ್ತೆ. ಇತ್ತೀಚೆಗೆ ಒಂದು ಘಟನೆ ನಡೆಯುತ್ತೆ ಕೇಂದ್ರದಲ್ಲಿ. ನಮ್ಮ ಬಂಡೆಪ್ಪ ಕಾಶೆಂಪುರ ಅವರು ಬೀದರ್ನ MLA ಇದ್ದಂತ ಸಂದರ್ಭದಲ್ಲಿ, ಮಾಜಿ MLA ಅವರು ದೇವೇಗೌಡರ ಹತ್ರ ಹೋಗ್ಬಿಟ್ಟು ಒಂದು ಅಪ್ರೋಚ್ ಮಾಡ್ತಾರೆ. ಏನಂತ, ನೋಡಿ ಸರ್, ನಮಗೆ ಈ ರೀತಿಯಾದಂಥ ಸಮಸ್ಯೆ ಇದೆ, ಕರ್ನಾಟಕದಿಂದ ರೆಕಮೆಂಡ್ ಆಗಿ ಬಂದಿದೆ, ST ಕೊಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ರೀತಿಯಾದಂಥ ಮಾನದಂಡ ಇದೆ 3 ಜಿಲ್ಲೆಗೆ, ಇದನ್ನ ನೀವು ಇದನ್ನಲ್ಲಿ ಸೆಷನ್ ಅಲ್ಲಿ ಮಾತಾಡಬೇಕು, ಮಾತಾಡೋದ್ರ ಜೊತೆಗೆ ಆ ಬುಡಕಟ್ಟು ಸಂಸ್ಥೆಗೆ ನೀವು ಪತ್ರ ಬರೀಬೇಕು ಅಂತ ಹೇಳಿದಾಗ ಅವರು ದೇವೇಗೌಡರು, ಮೊನ್ನೆ ದೇವೇಗೌಡರು ಸೆಷನ್ ಅಲ್ಲೂ ಮಾತಾಡ್ತಾರೆ, ಮತ್ತೆ ಪತ್ರನೂ ಬರೀತಾರೆ. ಆ ಪತ್ರದ ಮುಖೇನ ಬುಡಕಟ್ಟು ಸಂಸ್ಥೆ, ಕೇಂದ್ರದ ಬುಡಕಟ್ಟು ಸಂಸ್ಥೆ ಇದೆಯಲ್ಲ, ಅವ್ರಿವ್ರಿಗೊಂದು ಪತ್ರ ಬರೀತಾರೆ ರಾಜ್ಯ ಸರ್ಕಾರಕ್ಕೆ, ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅಂತ. ನಿಮ್ಗೆ ಬೇಕಾದ್ರೆ ನಾನು ಆ ಪತ್ರನ ಕಳಿಸ್ಕೊಡ್ತೀನಿ, ಇಲ್ಲಿದೆ ನನ್ನ ಹತ್ರ. ಅದರಲ್ಲಿ ಒಂದು ಪದ ಏನ್ ಹೇಳ್ತಾರಂದ್ರೆ, ಎಲ್ಲಾ ಜಿಲ್ಲೆಗಳಲ್ಲಿ ಇರ್ತಕ್ಕಂಥ ಕುರುಬರದು ಕುಲಶಾಸ್ತ್ರನ ಅಧ್ಯಯನ ಆಗಿರೋದು, ಪ್ರತಿ ಜಿಲ್ಲೆಯನ್ನು ವಿವರವಾದಂತ ವರದಿ ಕೊಡಿ, ಕೇಂದ್ರದಿಂದ ಇಲ್ಲಿಗೆ ಬಂದಿರತಕ್ಕಂಥ ಪತ್ರ. ಆ ಪತ್ರದ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡೋಕ್ಕೋಸ್ಕರ ಒಂದು ಸಾಮಾನ್ಯ ಸಭೆ ಇದು. ಸಾಮಾನ್ಯ ಅದು ಸಿದ್ದರಾಮಯ್ಯನವ್ರ ನೇತೃತ್ವದಲ್ಲೋ ಅಥವಾ ಕ್ಯಾಬಿನೆಟ್ ಅಲ್ಲಿ ಡಿಸ್ಕಷನ್, ಇದಕ್ಕೆ ಸಂಬಂಧನೇ ಇಲ್ಲ.
ಅಂದ್ರೆ ಸಿದ್ದರಾಮಯ್ಯನವ್ರಿಗಿಲ್ಲ, ಅಂದ್ರೆ ಸಿದ್ದರಾಮಯ್ಯನವ್ರಿಗೆ ಆಸೆ ಇಲ್ಲ, ಆಸೆ ಇಲ್ಲ ಪರಿಶಿಷ್ಟ ಪಂಗಡಕ್ಕೆ ಕುರುಬ ಸಮುದಾಯವನ್ನ ಸೇರಿಸುವಂತ ಪ್ರಾಮಾಣಿಕ ಪ್ರಯತ್ನ ಸಿದ್ದರಾಮಯ್ಯನವರು ಮಾಡ್ತಾ ಇಲ್ಲ.
ಆಸೆ ಇದೆ
ಬದಲಾಗಿ ಮಣಿವಣ್ಣನವರು ತಯಾರು ಮಾಡಿದಂತಹ ವರದಿಗೆ ಸಂಬಂಧಪಟ್ಟಂತೆ ಒಂದು ಸಭೆ ಅಷ್ಟೇ.
ಅಲ್ಲ, ಸಿದ್ದರಾಮಯ್ಯನವ್ರಿಗೆ ಆಸಕ್ತಿ ಇದೆ ಇಲ್ಲ ಅನ್ನೋದು ಬೇರೆ ಪಾಯಿಂಟ್. ಆದ್ರೆ ಅಲ್ಲ, ಇಲ್ಲ ಇಲ್ಲ ಇಲ್ಲ, ಯಾಕೆ ಅಂದ್ರೆ
ಅಲ್ಲ, ಆ ಪಾಯಿಂಟ್ ವೆರಿ ಇಂಪಾರ್ಟೆಂಟ್. ಯಾಕೆ ಅಂತಂದ್ರೆ ನೀವು ಇಲ್ಲಿಯವರೆಗೆ ನಡೆದಂತಹ ಹಳೆಯ ವಿಚಾರಗಳನ್ನ ನಮಗೆ ಹೇಳಿದ್ರಿ, ಓಕೆ.
ಹೌದು,
ಆದ್ರೆ ಇವತ್ತು ಈ ವಿಚಾರ ಮುನ್ನೆಲೆಗೆ ಬಂದಿರೋದಕ್ಕೆ ಕಾರಣ ಏನು ಅಂತಂದ್ರೆ, ತಾವೇ ಹೇಳಿದ ಹಾಗೆ ಈ ಕಾಗಿನೆಲೆ ಮಹಾಸಂಸ್ಥಾನದಿಂದ ಬೆಂಗಳೂರುವರೆಗೆ ಪಾದಯಾತ್ರೆ ಮಾಡಿದೆವು, ಅದಕ್ಕೆ ಸಿದ್ದರಾಮಯ್ಯನವರು ವಿರೋಧಿಸಿದ್ರು, ಪಾದಯಾತ್ರೆ ಯಾಕೆ ಮಾಡಿದ್ರಿ ಅಂತ.
ಹ್ಮ್ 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 ಹೌದು ಹೌದು.
ಈಗ DK Shivakumar ಅವರು ಮುಖ್ಯಮಂತ್ರಿ ಆಗ್ತಾರೆ ಎನ್ನುವಂತ ಸಂಕಷ್ಟ ಎದುರಾಗಿರುವುದರಿಂದ ಕುರುಬ್ರನ್ನ ಬನ್ನಿಯಪ್ಪ ಬನ್ನಿಯಪ್ಪ ಅಂತ ಕರೆದು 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 ಕೇಳಿ ಮುಗಿಸ್ತೀನಿ ಕರೆದು ಕಾಗಿನೆಲೆ ಮಹಾಸಂಸ್ಥಾನ ಕಟ್ಟುವಾಗ ನೀವಿರ್ಲಿಲ್ಲ, ಬರೀ ಕುರುಬರನ್ನ ತುಳಿದ್ರೆ ಹೊರತು ಈಗ ನಿಮ್ಮ ಸ್ವಂತ ರಾಜಕೀಯ ಅಭಿಲಾಷೆಗೋಸ್ಕರ ಬರೀ ನಿಮ್ಮನ್ನ ST ಪಂಗಡಕ್ಕೆ ಸೇರಿಸ್ತೀವಿ ಅಂತ ನಾಟಕ ಆಡ್ತಾ ಇದ್ದಾರೆ.
ಇದು ಹೆಂಗಿದೆ, ಇದು ಹೆಂಗಿದೆ? ಇಲ್ಲ ಇಲ್ಲ, ಇದು ಹೆಂಗಿದೆ? ಸರಿ ಸರಿ,
ಎಷ್ಟು ಜನರನ್ನ ನೀವು ಈಗ ಮಂತ್ರಿಗಳನ್ನಾಗಿ ಮಾಡಿದ್ದೀರಿ, ಎಷ್ಟು ಜನರಿಗೆ ನೀವು ಆದ್ಯತೆ ಕೊಟ್ಟಿದ್ದೀರಿ? ಸೊ ಹೀಗಾಗಿ ಇದು ನಿಮ್ಮ ನಾಟಕ ಅಂತ ವಿಶ್ವನಾಥ್ ಅವರು ಹೇಳಿದ್ದಾರೆ. ಸೊ ತಮ್ಮ ಪ್ರಕಾರ ಇದು ಪ್ರಾಮಾಣಿಕ ಪ್ರಯತ್ನ ಅಲ್ಲ ಸಿದ್ದರಾಮಯ್ಯನವ್ರಿಗೆ, ಇದ್ರಲ್ಲಿ ಯಾವ ಇಂಟ್ರೆಸ್ಟು ಇಲ್ಲ.
ನಾನು ಇನ್ನೊಬ್ಬರ ಮೌತ್ ಪೀಸ್ ಆಗಕ್ ಹೋಗಲ್ಲ, ನನ್ನ ವೈಯಕ್ತಿಕ ಅಭಿಪ್ರಾಯ ಹೇಳ್ತೀನಿ.
ಅಲ್ಲ, ನೀವೇ ಸರಿ, ನಿಮ್ಮ ವೈಯಕ್ತಿಕ ಅಭಿಪ್ರಾಯನೇ ಹೇಳಿ.
ಅದೇ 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 ಹೇಳ್ತೀನಿ.
ಸಿದ್ದರಾಮಯ್ಯನವ್ರು ನೀವಂದ್ರಲ್ಲ, ಇದರಲ್ಲಿ ಸಿದ್ದರಾಮಯ್ಯನವ್ರ ಪಾತ್ರ ಇಲ್ಲ, ಸಿದ್ದರಾಮಯ್ಯನ ಮತ್ತೇನ್ ಹೇಳಿ, ಏನಾದ್ರೂ ಹೇಳಿ.
ಅಲ್ಲ, ನಾನು ಇಲ್ಲ, ಇದೇ ಇಲ್ಲ, ಎರಡೂ ಹೇಳಿಲ್ಲ. ನಾನು ನಡೆದಿರ್ತಕ್ಕಂಥ ಘಟನೆ ನಾನು ಹೇಳ್ತೀನಿ, ನಡೆದಿರ್ತಕ್ಕಂಥ ಘಟನೆಗಳನ್ನ ಇದುವರೆಗೂ ವಿವರಿಸ್ದೆ.
ಹಾ ಹಾ
ಆದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇದು ಒಂದು ಕೇಂದ್ರದಿಂದ ಬಂದಿರತಕ್ಕಂಥ ಪತ್ರಕ್ಕೆ ಆ ಬುಡಕಟ್ಟು ಅಧ್ಯಯನ ಸಂಸ್ಥೆಯ ನಿರ್ದೇಶಕರು ಮತ್ತೆ ಈ ಒಂದು ಏನು social welfare department deputy secretary ಹಂತದಲ್ಲಿ ನಡೆದಿರ್ತಕ್ಕಂಥ ಒಂದು ಸಾಮಾನ್ಯ ಸಭೆ, ಅದು ಈಗಾಗಲೇ ಪೋಸ್ಟ್ಪೋನ್ ಆಗಿದೆ.
ಹ್ಮ್ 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 ಹಾಗಾದ್ರೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಡ್ರಿ, ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕುರುಬ ಸಮುದಾಯವನ್ನು ST ಪಟ್ಟಿಗೆ ಸೇರಿಸುವಂತೆ ಸೂಚನೆ ಕೊಟ್ಟಿಲ್ಲ.
ಅದು ಆಗಿದೆ. ಅಲ್ಲ, ಒಂದ್ ನಿಮಿಷ ಮೇಡಮ್, ನಾನು ಹೇಳ್ಬಿಡ್ತೀನಿ.
ಸೂಚನೆ ಇಲ್ಲದೆ ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಇಲಾಖೆಯ ಕಾರ್ಯದರ್ಶಿ ಅವರು ಇವತ್ತು ಸಭೆ ಕರೆದಿದ್ದಾರೆ, ಹಾಗಾಗಿ ಆ ಸಭೆನೂ ಕರೆದಿಲ್ಲ. ಇದರ ಅರ್ಥ ಮುಖ್ಯಮಂತ್ರಿಗಳಿಗೆ ಇದರಲ್ಲಿ ಯಾವ ಇಂಟ್ರೆಸ್ಟು ಇಲ್ಲ.
ಅಲ್ಲ, ಈಗ ನೀವು ಅದನ್ನ ಇಲ್ಲ, ನಾನ್ ನೀವು ನನ್ನ ಬಾಯಲ್ಲಿ ನೀವು
ಮತ್ತೆ ಏನಾದ್ರೂ ಹೇಳಿ, ಇಂಟ್ರೆಸ್ಟ್ ಇದೆ ಅಂತಾದ್ರೂ ಹೇಳಿ, ಇಲ್ಲ ಅಂತಾದ್ರೂ ಹೇಳಿ.
ಅಥವಾ ನಿಮಗೆ STಗೆ ಅಲ್ಲ ಸರ್, ಕುರುಬ ಸಮುದಾಯ ಆಯ್ತು ದೊಡ್ಡಯ್ಯ ಅವರೇ, ST ಸಮುದಾಯವನ್ನ ತಾವ್ ಹೇಳಿ, ST ಪಂಗಡಕ್ಕೆ ಕುರುಬ ಸಮುದಾಯವನ್ನ ಸೇರಿಸ್ಬೇಕಾ ಬೇಡವಾ?
ಬೇರೆ ರೀತಿ ಅರ್ಥ ಬರಬೇಕು ಅಂತ ಹೇಳಿದ್ರೆ ಅನ್ನಿಸ್ತಾರೆ. ಇಲ್ಲ ಸಾರಿ, ನಾನು ಹೇಳ್ತಾ ಇರೋದು ನೀವು ಬೇರೆ ರೀತಿ ತಗೊಂಡೋಗ್ತ ಸೇರಿಸ್ಬೇಕು ಅನ್ನೋದು ಹೋರಾಟದ ಸ್ಟೇಟ್ ಜನರಲ್ ಸೆಕ್ರೆಟರಿ ಆಗಿದ್ದು ನಾನು.
ಹಾಗಾದರೆ ಸಿದ್ದರಾಮಯ್ಯನವರ ಪ್ರಾಮಾಣಿಕ ಪ್ರಯತ್ನ ಇಲ್ಲ ಅಂತ ಭಾವಿಸಬೇಕೆ, ಇದೆ ಅಂತ ಭಾವಿಸಬೇಕೆ? ತಾವ್ ಏನ್ ಹೇಳ್ತೀರಿ ಸ್ಪಷ್ಟಪಡಿಸಿ.
ಅಲ್ಲ, ನಾನು ಹೇಳಕ್ಕೆ ನೀವು ಏನಾಗಿದೆ ಅಂದ್ರೆ, ಈಗ ನೀವೇನೋ ಹೇಳ್ಕೊಂಡು ಹೋಗ್ತಾರೆ, ನಾನು ಹೇಳಕ್ ಅವಕಾಶ ಕೊಟ್ರಲ್ವಾ?
ಆಯ್ತು ಸರ್, ಹೇಳಿ, ನಿಮ್ಗೆ ಟೈಮ್ ಕೊಡ್ತೀನಿ ಹೇಳಿ. ಆಯ್ತು ಹೇಳಿ,
ನಾನು ನಿಮ್ಗೆ ಹೇಳ್ದೆ 2013ರಲ್ಲಿ ಮೇಡಮ್, ಈಗ ಒಳ್ಳೆ ಕತೆ ಆಯ್ತಲ್ಲ, 2013ರಲ್ಲಿ ಸಿದ್ದರಾಮಯ್ಯನವರೇ ರೆಕಮೆಂಡ್ ಮಾಡಿರೋದು ಇದನ್ನ ST ಮಾಡಿ ಅಂತ ಹೇಳ್ಬಿಟ್ಟು.
ನನ್ಗೆ ಹಳೇದ್ ಬೇಡ, ಇವಾಗಿಂದ ಹೇಳಿ. ಇವತ್ತು ಅಲ್ಲ ಸಿದ್ದರಾಮಯ್ಯ, ಹೌದು ಹೌದು, ಇವತ್ತೇನು ಸಭೆ ಇತ್ತು, ಇವತ್ತೇನು ಸರಿ ಸರ್, ಸರಿ ಸರ್,
ಆದ್ರೆ 10 ವರ್ಷದಿಂದನೂ ಕೇಂದ್ರದಲ್ಲಿ ಮೂಲೆ ಗುಂಪಾಗಿ ಬಿಸಾಕಿದ್ದಂತ ಪತ್ರನ ಏಕಾಏಕಿ ಒಂದು ಪತ್ರ ಕಳಿಸ್ಬಿಟ್ಟು ಇವತ್ತು ನೀವು ST Siddaramaiah ಮಾಡ್ತಾ ಇದ್ದೀರಾ ಅಂದ್ರೆ ಏನ್ ಹೇಳ್ಬೇಕು ನಾನು?
ಅಂದ್ರೆ ಸಿದ್ದರಾಮಯ್ಯನವ್ರಿಗೆ ಇಂಟ್ರೆಸ್ಟ್ ಇದೆ.
ನಾನು ಸಿದ್ದರಾಮಯ್ಯ ಇದ್ದಿದ್ದಕ್ಕೆ ಅಲ್ವಾ ಅದು ಅವತ್ತು 2013ರಲ್ಲಿ 3 ಜಿಲ್ಲೆಗಳಿಗೆ ಈ ಸಮುದಾಯ 2013ನೇ ಗೌರ್ಮೆಂಟ್ ಅಲ್ಲಿ ಇದ್ದಂತ ಸಂದರ್ಭದಲ್ಲಿ, ಈ ಕುಲಸ್ಥಾಪನೆ ಆಗಿದ್ದಂತ ಸಂದರ್ಭದಲ್ಲಿ ಇದಕ್ಕೆ ಈ 3 ಜಿಲ್ಲೆಗಳಿಗೆ ST ಕೊಡಿ ಅಂತ ಕಳಿಸಿದ್ದು ಸತ್ಯ.
ಆವತ್ತು 2013, ಇದು 2025 ಸರ್. 2013, ಈಗ 2025. ದೊಡ್ಡಯ್ಯವರೇ, ನಮಗೂ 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 ಅರ್ಥ ಆಗತ್ತೆ, ಕರೆಕ್ಟು.
ಅದನ್ನ ಕೇಂದ್ರ ಸರ್ಕಾರ ಮೂಲೆ ಗುಂಪು ಮಾಡಿದ್ದಂಥದ್ದು ಸತ್ಯ. ಆದ್ರೆ ಈಗ ಅದನ್ನ ಪರಿಗಣನೆ ಮಾಡದೆ ಕೇವಲ ರಾಜಕೀಯ ಕಾರಣಕ್ಕೋಸ್ಕರ ಇವತ್ತು ಕೇಂದ್ರದಿಂದ ವಾಪಸ್ ಬಂದಿದೆ. ಅದನ್ನ ಕಳಿಸ್ಬೇಕಾ ಬೇಡಬೇಕಾ ಅಂತ ಡಿಸಿಷನ್ ಆಗ್ಬೇಕಾಗಿರೋದು ರಾಜ್ಯ ಸರ್ಕಾರದ ಕತೆ ಕೆಲಸ ಅಲ್ವಾ?
ನೀವು ಏನ್ ಹೇಳ್ತಿದ್ದೀರೋ ನಂಗೆ ಅರ್ಥ ಆಗ್ತಾ ಇಲ್ಲ ದೊಡ್ಡಯ್ಯ ಅವರೇ.
ಅದು ಈ ಫಸ್ಟ್ ಟೈಮ್ ಬಂದಿರೋದಲ್ಲ. ಅರೆ
ನೀವು ಸಿದ್ದರಾಮಯ್ಯನವ್ರನ್ನ ಡಿಫೆಂಡ್ ಮಾಡೋದಕ್ಕೆ ಸುತ್ತಿ ಬಳಸಿ ಪೊದೆ ಸುತ್ತಾ ಇದ್ದೀರಾ ಹೊರತು ಡೈರೆಕ್ಟ್ ಆಗಿ ನೀವು ಮಾತಾಡ್ತಾ ಇಲ್ಲ.
ಮಾಡ್ತಾ ಇಲ್ಲ, ನಾನ್ ಖಂಡಿತ ಮಾಡ್ತಾ ಇಲ್ಲ. ನಾನ್ ಸಿದ್ದರಾಮಯ್ಯನವ್ರ ಡಿಪೆಂಡ್ ಮಾಡ್ತಾ ಇಲ್ಲ, ಪರಾನಲ್ಲ.
ಯಾಕೆ ಪೊದೆ ಸುತ್ತಿದ್ದೀರಿ? ಪೊದೆ ಯಾಕೆ ಸುತ್ತುತ್ತಿದ್ದೀರಿ ದೊಡ್ಡಯ್ಯ ಅವರೇ? ಆಯ್ತು, 2013ರ ಕತೆ ಯಾಕೆ ಹೇಳ್ತಿದ್ದೀರಾ ನೀವು?
ಆಗಿರ್ತಕ್ಕಂಥ ಘಟನೆಗಳನ್ನ ವಿವರಣೆ ಮಾಡ್ತಾ ಇದ್ದೀನಿ ನಾನು.
ವಿವರಣೆ ಬೇಡ ನನ್ಗೆ, ನನಗೂ ಗೊತ್ತಿದೆ.
ಈಗ ಸಿದ್ದರಾಮಯ್ಯನವ್ರು ವಿರೋಧ ಮಾಡ್ತಾ ಇದ್ದಾರೆ ಅಂತ ಹೇಳಕ್ಕೆ ನಾನು ತಯಾರಿಲ್ಲ.
2013ರಿಂದ ಇಲ್ಲಿಯವರೆಗೆ ಆದಂತಹ ಘಟನೆಗಳು ನನಗೆ ಅರ್ಥ ಆಗಿದೆ, ನನಗೆ ಗೊತ್ತಿದೆ. ಈಗ 2013ಕ್ಕೆ ಕೇಂದ್ರಕ್ಕೆ ಶಿಫಾರಸು ಕಳಿಸಿರೋದನ್ನ ಕೇಂದ್ರ ಏನ್ ಮಾಡಿದೆ ಅನ್ನೋದರ ಕ್ಲಾರಿಟಿನೇ ಇಲ್ಲದೆ ಇರೋ ಸಂದರ್ಭದಲ್ಲಿ, ಒಂದ್ ನಿಮಿಷ ಇರದೇ ಇರುವಂತ ಸಂದರ್ಭದಲ್ಲಿ ಇಲ್ಲಿಯವರೆಗೆ ಸಿದ್ದರಾಮಯ್ಯನವರು ಯಾವ 2013 ಬಿಟ್ಟರೆ ಇಲ್ಲಿಯವರೆಗೆ ಯಾವ ಪ್ರಾಮಾಣಿಕ ಪ್ರಯತ್ನ ನಡೆದಿಲ್ಲ, ಒತ್ತಾಯ ನಡೆದಿಲ್ಲ.
ಅದೇ
ಇವತ್ತು ನಡೆದಿರುವಂತಹ ಸಭೆಗೂ ಕೂಡ ಅವ್ರು ಸೂಚನೆ ಕೊಟ್ಟಿಲ್ಲ. ಹಾಗಾಗಿ ಈ ಸಭೆ ನಡೆದಿಲ್ಲ ಅನ್ನೋದಾದರೆ ಸಿದ್ದರಾಮಯ್ಯನವ್ರಿಗೆ 2013ರಲ್ಲಿ ಇಂಟ್ರೆಸ್ಟ್ ಇತ್ತು, ಈಗಿಲ್ಲ ಅಂತ ಭಾವಿಸ್ಬೇಕೇ?
ಅಲ್ಲ, ನಾನು ನಿಮ್ಗೆ ಮೊದಲೇ ಹೇಳಿದೆ, ನಾನು ಯಾವುದೇ ಸರ್ಕಾರದ ಪ್ರತಿನಿಧಿ ಅಲ್ಲ.
ಸರಿ, ನೀವು ಏನ ಇವ್ ನಿಮ್ ಸ್ಟ್ಯಾಂಡ್ ಕ್ಲಿಯರ್ ಮಾಡಿ ಸ್ವಾಮಿ.
ನಾನು ನನ್ನ ವರ್ಷ ನಾನು ಹೇಳ್ತಾ ಇದ್ದೀನಿ,
ನೀವು ಅದರ ಕಾರ್ಯದರ್ಶಿನ ಏನೋ ಜನರಲ್ ಸೆಕ್ರೆಟರಿ ಅಂತೀರಿ.
ನಾನು ಹೇಳ್ತಾ ಇದ್ದೀನಿ, ನಾನು ಹೇಳ್ತಾ ಇರ್ತಕ್ಕಂಥದ್ದು ಇಷ್ಟೇ. 2013ರಲ್ಲಿ ಆದಂಥ ಸಂದರ್ಭದಲ್ಲಿ ಅವರು 3 ಜಿಲ್ಲೆಗೆ ರೆಕಮೆಂಡ್ ಮಾಡಿದ್ದಂಥ ಸತ್ಯ. ಆದ್ರೆ ಅದಕ್ಕೆ ಹೇಳ್ತಾ ಇದ್ದೀನಿ ನಾನು ಅಲ್ಲ, ನಾನು ಮೇಡಮ್ 7 ಲಕ್ಷ ಜನ ಸೇರಿಸಿ ಒತ್ತಾಯ ಮಾಡಿದ್ದೀವಿ.
ಈಗಿಂದ ಮಾತಾಡಿ. ನಿಮ್ಗೆ ಒತ್ತಾಯನೂ ಇಲ್ವಾ ಅವ್ರಿಗೆ? ನಿಮ್ ಒತ್ತಾಯನೂ ಇಲ್ವಾ? ಮತ್ತೆ ಒತ್ತಾಯ ಎಲ್ಲಿ ಯಾರಿಗೆ?
ಯಾರಿಗೆ? ಅವತ್ತಿನಿದ್ದಂತ ರಾಜ್ಯ ಸರ್ಕಾರಕ್ಕೆ, ಕೇಂದ್ರಕ್ಕೆ ಕಳಿಸಿದ್ದಾರೆ.
ಇವತ್ತಿಂದ, ಅವತ್ತಿಂದಲ್ಲ ಸ್ವಾಮಿ, ಇವತ್ತಿಂದ ಮಾತಾಡಿ.
ಅಲ್ಲ, ಈಗ ಇವತ್ತಿಂದ ನಾನು ಇಲ್ಲ ಅಂತ ನಾವು ಅದು ಪತ್ರ ಬಂದಿರೋದು ಏನಿದೆ ಹೇಳಿ? ಆ ಪತ್ರದಲ್ಲಿ ಏನಿದೆ?
ಏನ್ ನಾನ್ ಹೇಳ್ತಿರೋದು, ನೀವು ಸರ್ ಸಿದ್ದರಾಮಯ್ಯನವರು ತಮ್ಮ ಸಮುದಾಯಕ್ಕೆ ಸೇರಿದವರು, ತಮ್ಮ ಸಮುದಾಯಕ್ಕೆ ಸೇರಿದವರು ದೊಡ್ಡಯ್ಯ ಅವರೇ.
ಆ ಪತ್ರದಲ್ಲಿ ಅಲ್ಲ, ಆ ಪತ್ರದಲ್ಲಿ ಏನಿದೆ? ಸಿದ್ದರಾಮಯ್ಯನಿಗೂ ಆ ಪತ್ರಕ್ಕೂ ಸಿದ್ದರಾಮಯ್ಯನಿಗೂ ಏನ್ ಸಂಬಂಧ ಇದೆ?
ಸಿದ್ದರಾಮಯ್ಯನವರು ತಮ್ಮ ಸಮುದಾಯಕ್ಕೆ ಸೇರಿದವರು.
ಆಯ್ತಾ, ಆ ಪತ್ರ ಕೇಂದ್ರ
ನಿಮ್ಮ ಸಮುದಾಯಕ್ಕೆ ಸೇರಿದಂತಹ ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರುವಾಗ ಎಲ್ಲ ಜಾತಿ ಸಮುದಾಯಗಳು ಕೂಡ ನಮ್ಮನ್ನ ಈ ಪ್ರವರ್ಗಕ್ಕೆ ಆ ವರ್ಗಕ್ಕೆ ಸೇರಿಸಿ ಅಂತ ಹೇಳುತ್ತಿರುವಾಗ ಅವರು ಯಾವುದೇ ರೀತಿಯಾದಂತಹ ಒಂದು ಪ್ರಯತ್ನ ಇಲ್ಲದೆ ಇರುವಂತಹ ಸಂದರ್ಭದಲ್ಲಿ ನೀವ್ ಏನೂ ಹೇಳಲ್ಲ ಅಂತಂದ್ರೆ ನೀವು ಪ್ಲೀಸ್ ಅಷ್ಟೇ ಸಿದ್ದರಾಮಯ್ಯನವರ ಟಾಪ್.
ಅಲ್ಲ, ಈಗ ನೀವು ಇಲ್ಲ, ನನಗೇನಂತ ಅವಶ್ಯಕತೆ ಇಲ್ಲ.
ಮತ್ತಿನ್ನೇನು ಸರ್?
ನಾನು ಇವತ್ತಿಗೂ ನಿಮ್ಗೆ ಹೇಳ್ತೀನಿ, ಸಿದ್ದರಾಮಯ್ಯನ ಮನೆ ಬಾಗಿಲು ತುಳಿದಿಲ್ಲ ನನ್ನ 20 ವರ್ಷ ಜೀವನದಲ್ಲಿ.
ಕರೆಕ್ಟ್ ಸರ್, ಹಾಗಾದ್ರೆ ಏನು ಪ್ರಯತ್ನ?
ನೀವು ನನಗೂ ಸಿದ್ದರಾಮಯ್ಯನ ಪ್ಲೀಸ್ ಮಾಡೋ ಅವಶ್ಯಕತೆ ಇಲ್ಲ.
ಮತ್ತಿನ್ನೇನು?
ನಾನು ವಾಸ್ತವ ಮಾತಾಡ್ತಾ ಇದ್ದೀನಿ.
ಮತ್ ಯಾರ್ ಮಾಡ್ಬೇಕು? ಮತ್ ಯಾರ್ ಮಾಡ್ಬೇಕು?
ಏನ್ ನಡೆದಿದೆ ಘಟನೆ, ಏನ್ ನಡೆದಿದೆ ಘಟನೆ ಅನ್ನೋದನ್ನ ವಾಸ್ತವ ಮಾತಾಡ್ತಾ ಇದ್ದೀನಿ.
ಮತ್ ಯಾರ್ ಮಾಡ್ಬೇಕು? ಮತ್ ಯಾರ್ ಮಾಡ್ಬೇಕು? ಮತ್ ಯಾರ್ ಮಾಡ್ಬೇಕು?
ನಾನು ಸುಳ್ಳು ಹೇಳಿ ಸಿದ್ದರಾಮಯ್ಯನ ಟೀಕೆ ಮಾಡಿ ಅದ್ರ ಅವಶ್ಯಕತೆನೂ ನನಗಿಲ್ಲ.
ಸರಿ ಸರ್, ಯಾವ ಒತ್ತಾಯನೂ ಇಲ್ಲ, ಯಾವ ಪ್ರಯತ್ನನೂ ಇಲ್ಲ.
ನಾನು ಅವ್ರ ಪಾರ್ಟಿ ವಕ್ತಾರನಲ್ಲ, ಆಮೇಲೆ ಅವ್ರಿಗೂ ವಕ್ತಾರನಲ್ಲ.
ಹೌದು ಸರ್, ಅಲ್ಲ,
ನಾನು ಇರುವಂತ ಘಟನೆಗಳನ್ನ ವಿವರಣೆ ಮಾಡ್ತಾ ಇದ್ದೀನಿ.
ನೀವು ಇರೋ ಘಟನೆ ಮಾಡಿ ಹೇಳೋದಕ್ಕೆ ನೀವು ಜನರಲ್ ಸೆಕ್ರೆಟರಿ ಆಗ್ಬೇಕಾ ದೊಡ್ಡ?
ನೀವು ಅದನ್ನ ಬೇರೆ ರೀತಿ ನಾವು ಸಿದ್ದರಾಮಯ್ಯ.